ಮಾತಾಡ್ತಾರೆ ಅಂಗಡಿ ವಕೀಲರಿಗೆ. ಇಲ್ಲ ಅಂಗಡಿಯವ್ರೆ, ಕೇಸ್ ಭಾಳ ಸಿಂಪಲ್ ಅದ ಅಂತ ಹೇಳ್ತಾರೆ. ಇಬ್ಬರು ಮೂರು ಮಂದಿ ಬ್ಯಾರಿಸ್ಟರ್ ವಕೀಲರು ಕೇಸ್ ಬಿಡುದಿಲ್ಲ ಅಂತ ಹೇಳಿದಾಗ ಇವ್ರು ಸಿಂಪಲ್ ಅದ ಅಂತ ಹೇಳ್ತಾರೆ ಅಂತ ಅಂದ ಕೂಡಲೇ ಅಂಗಡಿ ವಕೀಲರು ಭಾಳ ಸಂತೋಷ ಆಗಿ ಕೈ ಮುಗಿದು ಅಂಬೇಡ್ಕರ್ ಹತ್ರ ಅವರು ನಮಸ್ಕಾರ ಮಾಡ್ತಾರೆ. ದಯವಿಟ್ಟು ತಾವು ಬಿಜಾಪುರ ಬರಬೇಕು. ಬಿಜಾಪುರಕ್ಕೆ 1939 ಫೆಬ್ರವರಿ 11ನೇ ತಾರೀಕಿಗೆ ಬಂದರು ಅವರು ಬಿಜಾಪುರಕ್ಕೆ. ಇಲ್ಲಿ ಅವಾಗ ಏನಾಗಿತ್ತು, ಬೀಳಿಗೆಲಿರ್ತಕ್ಕಂಥ ಸೋಮನಗೌಡರು ಪಾಟೀಲ್ ಅಂತೇಳಿ ಒಬ್ಬರು ದೊಡ್ಡ ಲ್ಯಾಂಡ್ ಲಾರ್ಡ್, ಅವ್ರ ಮೇಲೆ ಒಂದು ಕ್ರಿಮಿನಲ್ ಕೇಸ್ ಇತ್ತು, ಮರ್ಡರ್ ಕೇಸು. ಅದಕ್ಕೆ ಸುಮಾರು 2 ವರ್ಷ ಜಿಲ್ಲಾ ನ್ಯಾಯಾಲಯದಲ್ಲಿ ಖಟ್ಲೆ ನಡೆದಿತ್ತು. ಅದು ಆ ಸೋಮನಗೌಡರಿಗೆ ಗಂಭೀರವಾದ ಶಿಕ್ಷೆ ಆಗುವಂಥದ್ದು ಲಕ್ಷಣದಲ್ಲಿತ್ತು. ಅದನ್ನು ತಪ್ಪಿಸಲು ಆ ಖಟ್ಲೆ ಹಿಡಿದಿರ್ತಕ್ಕಂಥ AC ಅಂಗಡಿ ವಕೀಲರು, ಕ್ರಿಮಿನಲ್ ವಕೀಲರು, ಅವರು ಮುಂಬೈಯಿಂದ ಒಬ್ಬ ಯಾರಾದ್ರೂ ಬ್ಯಾರಿಸ್ಟರ್ ವಕೀಲ ಕರ್ಕೊಂಡು ಬರೋ ವಿಚಾರದಿಂದ ಹೋದವರು ಇಬ್ಬರು ಮೂರು ಮಂದಿ ಬ್ಯಾರಿಸ್ಟರ್ ವಕೀಲರಿಗೆ ಭೇಟಿ ಆಗ್ತಾರ. ಅವ್ರು ಹೇಳ್ತಾರ, ಕೇಸು ಭಾಳ ಟಫ್ ಅದ, ನಮ್ಗೆ ಬರಕ್ ಆಗೋದಿಲ್ಲ ಹೇಳಿದಾಗ ನಿರಾಶೆ ಹೊಂದಿ ಇನ್ನೇನು ಬಿಜಾಪುರಕ್ಕೆ ಹೇಗೆ ಹೊಳ್ಳಿ ಹೋಗೋದು ಅಂತೇಳಿ ಅಂದಾಗ ಯಾರೋ ಒಬ್ರು ಸ್ನೇಹಿತರ ಪೈಕಿ ಅವರು ಭೇಟಿ, ಇಲ್ಲಿ ಇನ್ನೊಬ್ರು ಬ್ಯಾರಿಸ್ಟರ್ ವಕೀಲರಿದ್ದಾರೆ ಅಂಬೇಡ್ಕರ್ ಅಂತೇಳಿ, ಅವ್ರ ಮನೆ ಇಂಥ ಏರಿಯಾದಲ್ಲ ಊರಿ ಅಂತಂದಾಗ ಹೋಗಿ ಭೇಟಿ ಆಗ್ತಾರ. ಅಲ್ಲಿ ಪೇಪರ್ಸ್ ಇಡ್ರಿ ಬೆಳಿಗ್ಗೆ ಬರಲಿ ಅಂತಂದಾಗ ಬೆಳಿಗ್ಗೆ ಹೋಗ್ತಾರ. ಅವ್ರ ಅತ್ಯಂತ ಹರ್ಷಿತ ಮಾತಾಡ್ತಾರೆ ಅಂಗಡಿ ವಕೀಲರಿಗೆ. ಇಲ್ಲ ಅಂಗಡಿಯವ್ರೆ, ಕೇಸ್ ಭಾಳ ಸಿಂಪಲ್ ಅದ ಅಂತ ಹೇಳ್ತಾರ. ಇಬ್ಬರು ಮೂರು ಮಂದಿ ಬ್ಯಾರಿಸ್ಟರ್ ವಕೀಲರು ಕೇಸ್ ಬಿಡುದಿಲ್ಲ ಅಂತ ಹೇಳಿದಾಗ ಇವ್ರು ಸಿಂಪಲ್ ಅದ ಅಂತ ಹೇಳ್ತಾರಂತ ಅಂದ ಕೂಡಲೇ ಅಂಗಡಿ ವಕೀಲರು ಭಾಳ ಸಂತೋಷ ಆಗಿ ಕೈ ಮುಗಿದು ಅಂಬೇಡ್ಕರ್ ಹತ್ರ ಅವರು ನಮಸ್ಕಾರ ಮಾಡ್ತಾರೆ. ದಯವಿಟ್ಟು ತಾವು ಬಿಜಾಪುರ ಬರಬೇಕು. ಅಂಬೇಡ್ಕರ್ ಅಂತಾರ, ಬಿಜಾಪುರಕ್ಕೆ ಬರೋದು ನನಗೆ ಆಗೋದಿಲ್ಲ. ಆಗಿನ ಕಾಲಕ್ಕೆ ಅವರು ಭಾರತದಲ್ಲಿ ಎತ್ತಿದ ಕೈ ಕ್ರಿಮಿನಲ್ ಕೇಸ್ ಅಟ್ಟಿ ಡೀಲ್ ಮಾಡ್ತಿದ್ರು. ಮುಂಬೈ, ಪುಣೆ ಅದು ಅಥವಾ ದೆಹಲಿ ಇಂತಲ್ಲೇ. ಬಿಜಾಪುರ ಆಗಿನ ಕಾಲಕ್ಕೆ 39ರಲ್ಲಿ ನಾವು ಭಾವಿಸಿದಂತೆ ದೊಡ್ಡ ಪಟ್ಟಣ ಅಲ್ಲ, ಒಂದು ಹಳ್ಳಿ ಇದ್ದಂಗಿದು. ಯಾವುದೂ ಸೌಕರ್ಯ ಇರಲಿಲ್ಲ, ವಿಮಾನ ಇಲ್ಲ, ಏನಿಲ್ಲ, ಬ್ರಿಟಿಷರೇನು ಮಾಡಿರಲಿಲ್ಲ. ಮುಂಬೈದಲ್ಲಿ ಕೂತು ಸೀದಾ ಹೊಟಗಿಗೆ ಬಂದು ಇಳಿಬೇಕು, ಹೊಟಗಿಯಿಂದ ಮೆಟ್ರಿಗೇಜ್ ಬಿಜಾಪುರ ಬರಬೇಕು. ಇಂಥ ಸ್ಥಿತಿಯೊಳಗೆ 14 ತಾಸು ಜರ್ನಿ. ಅದಕ್ಕೆ ಅವರಿಗೆ ತೊಂದರೆಗಳಿದ್ದು ಮತ್ತು ಬೇರೆ ಕೇಸಿಂದ ಅವರಿಗೆ ಇನ್ವಾಲ್ವ್ಮೆಂಟ್ ಇರೋದ್ರಿಂದ it was very difficult to come over to Bijapur ಅಂತ ಹೇಳ್ತಾರೆ. ಆದರೂ ನೀವು ಬರಲೇಬೇಕು, ನಿಮ್ಮ ಮೇಲೆ ನಮ್ಮ ವಿಶ್ವಾಸ ಅದ, ನೀವೇನು ಫೀ ತಗೋತೀರಿ ತಗೋರಿ, ದಯವಿಟ್ಟು ಬರ್ರಿ ಅಂತೇಳಿ ಅವ್ರಿಗೆ ಒಪ್ಪಿಸ್ತಾರ. ಫೀ ಎಷ್ಟು ಅಂತ ಕೇಳಿದ್ರೆ ಒಂದು ತಾಸಿಗೆ 2500 ರೂಪಾಯಿ ಫೀ ಅವ್ರದ್ದು. 2 ತಾಸಿನ ಕೇಸ್ ಅದ, 5000 ರೂಪಾಯಿ ಫೀ ಮಾತಾಡ್ತಾರೆ. ಆಯ್ತು ಕೊಡೋಣ, ಮ್ಯಾಲ ಖರ್ಚಿಗೂ ಕೊಡ್ತೀವಿ, ಎಲ್ಲ ಬರ್ರಿ.
ನೀವು ಬಂದ್ರೆ ಸಾಕು, ನಮ್ಗೆ ಸಂತೋಷ ಆಗ್ತದ. ನಮ್ಮ ಪಾರ್ಟಿ ಬಸ್ ಗೌಡರು, ಸೋಮನಗೌಡರು ಎಲ್ಲವೂ ಭರಿಸುತ್ತಾರೆ, ನೀವು ಬನ್ನಿ. ಹಾಗಾದ್ರೆ ಅಂಗಡಿಯವರು ನನ್ನದೊಂದು ಕರಾರಿದೆ. ಯಾವ ಕರಾರು ಅಂತ ಕೇಳಿದ್ರೆ, ನಿಮ್ಮ ಸೋಮನಗೌಡರಿಗೆ ಕಟ್ಲಿಯಿಂದ ಬಿಡಿಸ್ತೀನಿ, ನನ್ನದೊಂದು ಏನು ಕರಾರು ಅಂತ ಕೇಳಿದ್ರೆ, ಬಿಜಾಪುರಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ದಲಿತರನ್ನು ಸಮಾವೇಶಗೊಳಿಸ್ಬೇಕು, ಒಂದು ಸಂಘಟನೆ ಮಾಡಿ ಅವ್ರನ್ನೆಲ್ಲರೂ ಕೂಡಿಸಿ ಹಾಕ್ಬೇಕು, ನಾ ಅವ್ರಿಗೆ ಅಡ್ರೆಸ್ ಮಾಡವಿದ್ದೀನಿ ಅಂತ ಹೇಳ್ತಾರೆ ಅವ್ರು. ಎಂಥ ವಿಚಾರ ಇದು, ಬರ್ರಿ ಅಂತ ಹೇಳ್ತಾರೆ. ಅದೆಲ್ಲ ಖರ್ಚು ನಿಮ್ಮ ಪಾರ್ಟಿನೇ ವಹಿಸ್ಬೇಕು, ಸೋಮನಗೌಡ್ರೆ ಎಲ್ಲವೂ ಅವ್ರದೆಲ್ಲ, ಅವ್ರು ಬಡವ್ರು ಇರ್ತಾರ. ಆಯ್ತು, ಇಂಥವು ಎಷ್ಟು ಮಾಡಂತ್ರಿ ಮಾಡ್ತೀನಿ ಅಂತಾರ ಅವ್ರು. ಒಪ್ಪಿಸಿ ಕಡೆಗೆ ಅವ್ರು ಬಂದಾಗ, ಅವ್ರು ಬಂದ ಪ್ರಕಾರ 11ನೇ ತಾರೀಕಿಗೆ ಬರ್ತಾರ. 12ಕ್ಕೆ ಬೆಳಿಗ್ಗೆ ಎದ್ದ ಕೂಡಲೇ ಕೋರ್ಟಿಗೆ ಹೋಗ್ತಾರ. 11ಕ್ಕೆ ಸುಮಾರು ಬೆಳಿಗ್ಗೆ 12, 2ರ ತನಕ ವಿಷಯ ಮುಗೀತದ, ಆರ್ಗ್ಯುಮೆಂಟ್ ಮುಗೀತದ. ಆಗಿನ ಕಾಲಕ್ಕೆ ಪುಣೆ, ಬಾಂಬೆ, ಬೆಳಗಾವಿ, ಬೆಂಗಳೂರು ಈ ಕಡೆ ಹೈದರಾಬಾದಿಂದ ವಕೀಲರು ಬಂದಿರ್ತಾರ. ಬರೇ ಆರ್ಗ್ಯುಮೆಂಟ್ ಮೇಲೆ ಮರ್ಡರ್ ಕೇಸು ಪನಿಷ್ಮೆಂಟ್ ಆಗುವಂಥದ್ದು, ಗಲ್ ಆಗುವಂಥದ್ದು, ಅಂಬೇಡ್ಕರ್ ಹೆಂಗ್ ಬಿಡಿಸ್ತಾರ ಅಂತೇಳಿ ಕುತೂಹಲ ಎಲ್ಲ ವಕೀಲರಿಗೆ. ಅವ್ರು ಬಂದಿರ್ತಾರೆ, ಕೇಳ್ತಾರ. 2 ಗಂಟೆಗೆ ಹೊರಗೆ ಬಂದ್ಬಿಡ್ತಾರೆ ಗೌನ್ ಹಾಕೊಂಡು ಅಂಬೇಡ್ಕರ್ ಆರ್ಗ್ಯುಮೆಂಟ್ ಮಾಡಿ. ಐಬಿಗೆ ಬಂದಾಗ ಅವರ ಹೆಂಡತಿ ಬಾಗಮ್ಮ ಗೌಡತಿ, ಸೋಮನಗೌಡ್ರು ಹೆಂಡತಿ, ಅಂಬೇಡ್ಕರೇ ನಮಸ್ಕಾರ ಮಾಡ್ತೀನಿ, ನನ್ನ ಮಗ 8 ವರ್ಷದ 10 ವರ್ಷದ ಹುಡುಗನ್ ಕರ್ಕೊಂಡು ಬಂದಿರ್ತಾಳೆ, ಅವ್ರಿಗೆ ಗಲ್ಲು ಶಿಕ್ಷೆ ಮಾಡಬೇಡ್ರಿ, ಹೆಚ್ಚಿನ ಒಂದು 10 ವರ್ಷ ಶಿಕ್ಷೆ ಆಗಲಿ ಅಂತ ಭಾಳ ನಡೀತದೆ ಅಂತೇಳಿ ವಿನಂತಿ ಮಾಡ್ಕೊಂಡಾಗ ಅಂಬೇಡ್ಕರ್ ಇಲ್ಲ ಆಗೋದಿಲ್ಲ, ಅವ್ರಿಗೇನು ಶಿಕ್ಷೆ ಆಗೋದಿಲ್ಲ, ಆ ಥರ ಆರ್ಗ್ಯುಮೆಂಟ್ ಮಾಡಿ ಹೋಗಂತ ಅವ್ರಿಗೆ ಕಳಿಸ್ತಾರೆ. ಅವ್ರ ದುಡ್ಡು ಕೊಂಡು ಎಲ್ಲ ಮುಗೀತದ ವಿಷಯ. ಈ ಪೂರ್ವ ಮಧ್ಯಾಹ್ನದಾಗ ಆಮೇಲೆ ಕಾನ್ಫರೆನ್ಸ್ ಆಗ್ತದೆ. 4ರಿಂದ 7 ತನಕ ಕಾನ್ಫರೆನ್ಸ್. 4000 ಜನ ಕೂಡಿಸ್ಯಾರ ಅಂಗಡಿಯವರು, ಎಲ್ಲಾ ಜಿಲ್ಲೆಯಿಂದ, ಎಲ್ಲ ತಾಲೂಕಿನಿಂದ, ಜಿಲ್ಲೆಯಿಂದ, ಇಡೀ ಜಿಲ್ಲೆ ಬಾಗಲಕೋಟೆ ಬಿಜಾಪುರ ಕೂಡಿ. ಅವಾಗ ನಮ್ಮ ಶಿವಪ್ಪ ಮುತ್ಯ ಕಾಂಬ್ಳೆ ಅಂತೇಳಿ ನಮ್ಮ ಊರವ, ಹಾವಿನಾಳ್ದವ, ನಮ್ಮೂರ ಹಾವಿನಾಳ ಇಂಡಿ ಹತ್ರ ಚಡಚಣ ಹತ್ರ ಮೂರದೆ. ಅವರು ಈ ಕಡೆ ಅವರು ಬಿಜ್ಜರ್ಗಿಯವರು ಎಲ್ಲರೂ ಸಂಘಟನೆ ಮಾಡಿ 4000 ಜನರನ್ನ ಉದ್ದೇಶಿಸಿ ಅಂಬೇಡ್ಕರ್ ಮಾತಾಡಿ ಅವತ್ತು ಮುಗೀತದ. ಮರುದಿವ್ಸ ನಮ್ಮ ಅಜ್ಜ ಬರೇ ಶಹರದಲ್ಲಿ ಮಾತಾಡೋಕ್ಕಿಂತ ಹಳ್ಳಿಗೆ ಬರ್ರಿ ಅಂತೇಳಿ ಕರ್ಕೊಂಡೋಗಿ ಬರಡೋಲ್ತನ ಹೋಯ್ತಾನ. ಆಮೇಲೆ ನಮ್ಮ ಊರಿಗೆ ಕರ್ಕೊಂಡು ಹೋಗಿದ್ದು ಅವ್ರ ಪ್ರೋಗ್ರಾಮ್ ಇರ್ತದ, ಆಗೋದಿಲ್ಲ. ಮುಂಬೈದಿಂದ ಯಾವುದೋ ಒಂದು ಅರ್ಜೆಂಟ್ ಕೆಲಸ ಬಂದಿರ್ತದ, ಟೆಲಿಗ್ರಾಮ್ ಬರ್ತದೆ ಸೋಲಾಪುರದು, ಅದನ್ನ ಅವ್ರು ಟೂರ್ ಸಸ್ಪೆಂಡ್ ಮಾಡಿ ಇಂಡಿದಿಂದ ಇದು ಟ್ರೈನಿಗೆ ಹೋಗ್ಬಿಡ್ತಾರೆ. ಇಷ್ಟು ಕತೆ ಅದ ಅದು. ಇದ್ರ ಮಧ್ಯದಲ್ಲಿ ಏನಾಗ್ತದೆ ಅಂತ ಕೇಳಿದ್ರೆ, ಕೋರ್ಟಿಗೆ ಬಂದು ಹೋಗಿ ಅದಕ್ಕೂ ಪೂರ್ವದಲ್ಲಿ 11ಕ್ಕೆ ಸಾಯಂಕಾಲ ಬಂದಾಗ ಅಂಬೇಡ್ಕರು ಕಾಕಾ ಕಾರ್ಖಾನಿಸ್ ಮನೆಗೆ ಹೋಗ್ತಾರೆ, ಯಾರಿಗೂ ಸುಳಿವಿಲ್ಲದ ಗೊತ್ತಿರ್ಲಾರ್ದೆ. ಕಾಕಾ ಕಾರ್ಖಾನಿಸ್ರ ಮನೆಗೆ ಹೋದದ್ ಕೆಲವ್ರು ಗೊತ್ತಿಲ್ಲ, ಕೆಲವ್ರು ಗೊತ್ತದ. ಅವ್ರ ಮನೆಗೆ ಹೋದಾಗ ಅವ್ರು ಆಶ್ಚರ್ಯ ಆಗ್ತಾರೆ, ಕಾಕಾ ಕಾರ್ಖಾನಿಸರು ಏನು ಅಂಬೇಡ್ಕರ್ ನನ್ನ ಮನೆಗೆ ಬಂದ್ರಿ, ನೀವು ಇಂಟರ್ನ್ಯಾಷನಲ್ ವ್ಯಕ್ತಿಗಳು, ನಾನೇ ಕರೆ ಹೇಳಿದ್ರೆ ಬರ್ಬೋದಾಗಿತ್ತು, ನೀವ್ಯಾಕೆ ಬಂದ್ರಿ? ಎಲ್ಲ ನಾನೇ ಬರ್ಬೇಕಾಗ್ಯದ. ಇಷ್ಟೆಲ್ಲ ಹೋರಾಟ ಮಾಡಿ ಗಾಂಧಿ ತತ್ವದಲ್ಲಿ ನೀವು ಬ್ಯಾಚುಲರ್ ಆಗಿ ಇಡೀ ನಿಮ್ಮ ಆಯುಷ್ಯ ತುಂಬ ಸೇವಾ ಮಾಡ್ಲತ್ತಿರಲ್ಲ, ನಿಮಗೆ ನಮಸ್ಕಾರ ಮಾಡ್ಲಿಕ್ಕೆ ಬಂದಿಲ್ಲ ಸರ್. ಕಾಕಾ ಕಾರ್ಖಾನೇಶ್ವರು ಬ್ರಹ್ಮಚಾರಿಯಾಗಿ ಉಳಿದು ಗಾಂಧಿ ಸೇವಕನಾಗಿ ದುಡಿದು ಹರಿಜನ ಮಕ್ಕಳನ್ನು ತಂದು ಸಂಸ್ಕೃತ ಕಲಿಸಿ ವಿದ್ಯಾಭ್ಯಾಸ ಮಾಡಿ ದರ್ಬಾರ್ ಹಾಕಿ ದೊಡ್ಡವರಾದ ನೌಕರಿ ಹಚ್ಚಾರ ಅವ್ರಿಗೆ. ಇಂಥ ಉಪಕಾರ ಜೀವಿಗಳು ಕಾಕಾ ಕಾರ್ಖಾನ. ಅದಕ್ಕಂತ ಮನುಷ್ಯನ ನೋಡ್ಲಿಕ್ಕೆ ನಾ ಬಂದೀನಿ, ನನ್ನ ಕೋರ್ಟ್ ಕೆಲಸ ನೆವ ಆಯ್ತು, ನಿಮಗ್ ನೋಡ್ಲಿಕ್ಕೆ ಬಂದೀನಿ ಅಂತಾರ. ಅಂತ ಮಾತದು. ನಮ್ಮ ನೋಡುವ ಉದ್ದೇಶ ನಿಮ್ಗದ, ನಿಮ್ಮಂಥವ್ರು ಎಲ್ಲಿ ಸಿಗ್ತಾರೆ ಜಗತ್ತಿನಲ್ಲಿ ಸಮಾಜದಲ್ಲಿ? ಅದಕ್ಕ ನನಗೂ ದೊಡ್ಡವ್ರು ನೀವು, ನಿಮಗ್ ಗೌರವ ಅರ್ಪಣೆ ಮಾಡೋ ಸಂಬಂಧ ನಿಮ್ಮ ಮನೆಗೆ ಬಂದೀನಿ ಅಂತ ಒಂದು ತಾಸು ಮಾತಾಡಿ ಬರ್ತಾರೆ. ಇದು ವಿಷಯ ಒಂದು ಕಾಕಾ ಕಾರ್ಖಾನೇಶ್ವರ ಸ್ವತಃ ಹ್ಯಾಂಗ್ ಗೊತ್ತಾಯ್ತು ಅಂತ ಕೇಳಿದ್ರೆ ಅದನ್ನ ನೀವು ಕೇಳೋದು. 4-11-1974ರಂದು ಬಿಜಾಪುರ ಜಿಲ್ಲೆಯ ಜನರು ಅಂಬೇಡ್ಕರ್ ಬಂದು ಹೋಗಿದ್ದಾರಲ್ಲ ಅನ್ನೋ ಕಾರಣಕ್ಕಾಗಿ ಅವ್ರದ್ದೊಂದು ಸ್ಟ್ಯಾಚ್ಯೂ ತಯಾರು ಮಾಡಿದರು, ಮೂರ್ತಿ. ಈಗೇನು ಅಡ್ಸಾರಲ್ಲಿ ಆ ಮೂರ್ತಿ ಪ್ರತಿಷ್ಠಾಪನೆ ದಿವಸ ಎಲ್ಲರೂ ಒಗ್ಗೂಡಿ ಯಾರನ್ನು ಸನ್ಮಾನಿಸುವುದು ಅಂತ ಅಂದಾಗ ಕಾಕಾ ಕಾರ್ಖಾನೇಶ್ವರ ಒಬ್ಬರನ್ನೇ ಸನ್ಮಾನಿಸುವ ತೀರ್ಮಾನ ಮಾಡಿದೆವು ನಾವು. ಕಾಕಾ ಕಾರ್ಖಾನೇಶ್ವರ ಯೋಗ್ಯ ವ್ಯಕ್ತಿ, ಅವ್ರ ಹೊರತು ಬೇರೊಬ್ಬರಿಗೆ ಬ್ಯಾಡ ಅಂತೇಳಿ ಅವ್ರನ್ನ ನಾವು ಸನ್ಮಾನ ಮಾಡಿದ್ವಿ. ಅವತ್ತು ಸನ್ಮಾನ ಮಾಡೋ ದಿವಸ ಏನ್ ಕಾರ್ಯಕ್ರಮ ಅಂತ ಯಾರಿದ್ರು ಗೆಸ್ಟ್ ಅಂತ ಕೇಳಿದ್ರೆ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ದೇವರಾಜ ಅರಸರು, ಆಮೇಲೆ ನಮ್ಮ ರಾಷ್ಟ್ರದ ಉಪರಾಷ್ಟ್ರಪತಿಗಳಾದ BD ಜತ್ತಿಯವರು, ಇವರು ಸ್ಟೇಜ್ ಮೇಲೆ ಇದ್ರು. ಕಾಕಾ ಅವ್ರನ್ನ ಸ್ಟೇಜ್ ಮೇಲೆ ಹತ್ಲಿಕ್ಕ ಅವ್ರು ಒತ್ತಾಯ ಮಾಡ್ತಾರ, ಹೋಗುದಿಲ್ಲ ಕಾಕಾ ಅವರು, ಕೆಳಗೆ ಕೊಡ್ತಾರೆ ಚೇರ್ ಹಾಕೊಂಡು. ಇಲ್ಲ ನಿಮಗೆ ಸನ್ಮಾನ ಮಾಡೋದದ, ನೀವು ಮ್ಯಾಲ್ ಬರ್ಬೇಕು ನೀವು, ನನಗೆ ಬೇಡ, ನಾನು ಬರಕ್ಕಾಗೋದಿಲ್ಲ, ವಯಸ್ಸಾಗ್ಯದ ಅಂತಂದು ಕೆಳಗೆ ಕೊಡ್ತಾರೆ. ಆವಾಗ BD ಜತ್ತಿಯವರು ಮತ್ತು ದೇವರಾಜ ಅರಸರಿಬ್ಬರು ಕೂಡ ಕೆಳಗೆ ಬಂದು ಕಾಕಾ ಅವ್ರನ್ನ ಸನ್ಮಾನ ಮಾಡ್ತಾರ. ಆವಾಗ ಈ ಕತೆ ಹೇಳ್ತಾರೆ, ಕಾಕಾ ನನ್ನ ಮನೆಗೆ ಬಂದಿದ್ರು 20-30 ವರ್ಷದಿಂದ ಅಂಬೇಡ್ಕರ್ ಅಂತ. ಆವಾಗ ನಮ್ಗೆ ಸಾಕ್ಷೀಕರಿಸಿದವ್ರು ನಾವು ಕೇಳಿದವ್ರು ನಾವು. ಇಂಥ ಒಂದು ದೊಡ್ಡ ವ್ಯಕ್ತಿಗೆ ಭೇಟಿಯಾಗಿ ಹೋಗ್ಯಾರಲ್ಲ ಅನ್ನೋದು ರೆಕಾರ್ಡ್ ನಾವು ಗ್ರಂಥದಲ್ಲಿ ಮಾಡಿದ್ದೇನೆ. ಕಾಕಾ ಅವ್ರ ಬಗ್ಗೆ ನಮ್ಗೆ ಗೌರವ ಇದೆ ತುಂಬಾ. ಅವರಿಗೆ ಅಂಥವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು, ಕೃತಜ್ಞತೆ ಹೇಳಿದ್ರು ಸರಿನೇ. ಅಂಥವ್ರು ನೆನಪಿಟ್ಟು ಹ್ಯಾಂಗ್ ಬಂದ್ರೆ ಅಂಬೇಡ್ಕರ್ ಅಂತ ಕೇಳ್ಬೋದು ಯಾರಾದರೂ. ಕಾಕಾ ಅವ್ರು ನೋಡಿದ್ರೆ ಕಣ್ಣಿನಿಂದ ಇಲ್ಲ, ಆದ್ರೆ ಅವ್ರ ಜರ್ನಲಿಸಮ್ ಅಷ್ಟು ಸ್ಟ್ರಾಂಗ್ ಇತ್ತು. ಮುಂಬೈ ದೆಹಲಿ ಪಟ್ಟಣದಂತಲ್ಲಿ ಕುಳಿತು ಪೇಪರ್ ಓದ್ತಿರೋರು, ಇಂಗ್ಲಿಷ್ ಪೇಪರ್ಗಳು, ಅದರಲ್ಲಿ ಕಾಕನ ಬಗ್ಗೆ ವರ್ಣನೆ ಬರ್ತಿತ್ತು. ಅವ್ರು ಏನ್ ಸೇವೆ ಮಾಡ್ತಾ ಇದ್ದಾರೆ, ಗಾಂಧೀಜಿ ಸೇವಕರಾಗಿ ಹೇಗೆ ಏನು ಮಾಡುತ್ತಿದ್ದಾರೆ ಎಂಬುದನ್ನು ಗಮನಿಸಿ ಜರ್ನಲಿಸಮ್ ಅಷ್ಟು ಅಂಬೇಡ್ಕರ್ ಸ್ಟ್ರಾಂಗ್ ಇತ್ತು. ಅವರು ಕಾಕಾಗ ನೋಡಿಲ್ಲ, ಆದ್ರೆ ಅದರ ಮೇಲೆ ಬರ್ತಾರ ಅವ್ರು. ಅದು ದೊಡ್ಡ ಗುಣ.
ಕಾಕ ಅವರು ಬರೀ ಪೇಪರ್ ಮೇಲೆ ನೋಡ್ಯಾರ ಅವ್ರಿಗೆ. ಹೀಗಾಗಿ ಕಾಕ ನಮ್ಗೆ ಗೌರವ ಇಟ್ಕೊಂಡು ಬಂದು ಅವ್ರ ಜೋಡಿ ಇಂಟರ್ವ್ಯೂ ಮಾಡಿ ಹೋಗುದು ಯಾರೂ ರೆಕಾರ್ಡ್ ಮಾಡಿಲ್ಲ. ಇವತ್ತು ನಾನು ಬುಕ್ನ ಮಾಡಿ ನಾನು ಉಪಕಾರ ಸ್ಮರಣೆ ಆಯ್ತು. ನಾ ಕಾಕಾರ ಬಗ್ಗೆ ನಾವೇ ಹುಟ್ಟಿಸಿ ಹೇಳೋದು ವಿಷಯ ಬರ್ತದ. ಸ್ವತಃ ಅವ್ರಾಗಿ ಹೇಳುದು ನಾವು ಕಿವಿಯಿಂದ ಕೇಳೀವಿ.
ನೀವು ಕೇಳಿ ಸರ್.
ಕೇಳಿವಲ್ಲ 4-11-74ಕ್ಕೆ ಅವ್ರು ಹೇಳ್ತಾರೆ, ದೇವರಾಜ ಅರಸ್ರೇ, ನೀವು ಮುಖ್ಯಮಂತ್ರಿ ಇದ್ದೀರಿ, ನೀವು BD ಜತ್ತಿಯವರು ಉಪರಾಷ್ಟ್ರಪತಿ ಇದ್ದೀರಿ, ನಾನೇನೋ ಬಡವ ಇದ್ದ ಒಂದು ಸೋರ್ಸ್ನಾಗ ನಾನು ಇಷ್ಟು ಸೇವಾ ಮಾಡೀನಿ ಹರಿಜನರು, ನಿಮ್ಗೆ ಅವಕಾಶ ದೊಡ್ಡದ, ಏಕೆ ಮಾಡಬಾರ್ದು, ನೀವು ಮುಂದುವರಿಸಬಾರ್ದು ಅಂತ ಹಿಂಗೆ ಹೇಳ್ತಾರೆ. ಅಂಬೇಡ್ಕರ್ ಹಲವಾರು ವಿಚಾರದ ನನ್ನೊಂದಿಗೆ ಚರ್ಚಿಸಿ ಹೋಗಿದ್ದಾರೆ. ಅವ್ರು ಹೇಳಿದಂತೆ ನಾನು ಕೆಲವೊಂದು ಮಾಡಿಲ್ಲ. ದೇವದಾಸಿ ಪದ್ಧತಿ ನಿರ್ಮೂಲ ಮಾಡ್ರಿ ಅಂತ ನನಗೆ ಹೇಳಿ ಹೋಗ್ಯಾರ. ನನ್ನ ಕಡೆಯಿಂದ ಸಾಧ್ಯ ಆಗಿಲ್ಲ, ಭಾಗಶಃ ಪ್ರಯತ್ನ ಮಾಡಿದ್ದೇನೆ. ನೀವು ಸರ್ಕಾರ ದೊಡ್ಡ ಸಂಸ್ಥೆಯಾಗಿ ಕಾನೂನು ರಚಿಸಿ ಇದನ್ನು ಹೋರಾಟ ಮುಂದುವರಿಸಲು ನಾನು ಕೇಳುತ್ತೇನೆ ಅಂತ ಹೇಳ್ತಾರೆ ಅವ್ರಂತ ಮಾತಿದು. ಹೀಗಾಗಿ ಅದು ಅವ್ರ ಕಾಕನ ಬಗ್ಗೆ ನಾನು ಅದು ಬರಲೇಬೇಕಾಗಿತ್ತು. ಕೇಸನು ಬಿಡ್ತದ, ಎಲ್ಲನೂ ಮುಗೀತದ. ಅಲ್ಲಿ ಇಲ್ಲಿ ಉದ್ದೇಶ ಇಷ್ಟೇ, ಅವರು ಒಂದು ಕೇಸ್ ಪೇಪರ್ ಬಂದಿದ್ದು ಕೋರ್ಟಿಗೆ ಬಂದು ಹೋಗಿದ್ರೆ ಮರಳಿ ಬಾಂಬೆಗೆ ನಮ್ಗೆ ಯಾರಿಗೂ ಗುರ್ತು ಆಗ್ತಿತ್ತಿಲ್ಲ. ಇಲ್ಲಿ ದಲಿತರಿದು ಒಂದು ಸಂಘಟನೆ ಮಾಡ್ಲಿಕ್ಕೆ ಸಮಾವೇಶ ಮಾಡಿ ಅಂದ್ರಲ್ಲ, ಅದು ಅವ್ರ ಆಸೆ, ಮನಸ್ಸಿನಲ್ಲಿರುವ ಆಸೆ. ಸಂಜೆ ಮುಂದೆ ಬಂದ್ರ ಕಾಕನ ಮನೆಗೆ ಹೋಗ್ಯಾರ, ಮುಂದೆ ಊಟ ಮಾಡ್ಯಾರ, ಮಲ್ಕೊಂಡಾರ, ಬೆಳಿಗ್ಗೆ 3:30ಗೆ ಹೇಳ್ತಾರ, ನಮ್ಮ ಮುತ್ತೇನೆ ಐವಿ ಕೈದಾನ ಪೂರ ಕೊಡ್ಲಿ ಒಂದು ಎತ್ತರ ಆಳ ಕೊಡ್ಲಿ ಮೀಸಿ ಕಾಸ ನಮ್ಮ ಮುತ್ತೆ ಕಾಮಲೇಶ್ ಒಬ್ಬ ಅವನೇ ಹೇಳುದು ಕಥೆ ಇವೆಲ್ಲ.
ಅದು ನಿಮ್ಮ ಮುತ್ಯ ಕಾಸ.
ಆ ಅಂಬೇಡ್ಕರ್ ನೋಡಿದ್ರು ಅವ್ರು, ನಾವಂತೂ ನೋಡಿಲ್ಲ. ಅವ್ರು ಹೇಳೋದು ಕಥೆ ನಾ ಬರ್ದೇನಿ. ಅವ್ರು ಇವತ್ತು ಯಾರೂ ಇಲ್ಲಿ ಭೂಮಿ ಮೇಲೆ, ಮತ್ ನಾವು ಕೇಳಿದವ್ರು ಬರಿಬೇಕಲ್ಲ. ಅದಕ್ಕೆ ಇಷ್ಟೇ ಅವ್ರ ಮೇಲೆ ಪ್ರೀತಿ ಒಲವು ಹೆಚ್ಚಾಯ್ತು ಅಂಬೇಡ್ಕರ್ ದಿವಸ ಎಷ್ಟು ಕಾಳಜಿ ನನ್ನ ಮೇಲೆ ಅಂತೇಳಿ ಈ ಸಂದರ್ಭದಲ್ಲಿ ಅವ್ರನ್ನೂ ವರ್ಣನೆ ಮಾಡೀನಿ.
ಅವ್ರು ಬಂದಿದ್ದು ಇಲ್ಲಿ ಸಮಾವೇಶ ಮಾಡಿದ ಜಾಗ ಯಾವ್ದು ಗೊತ್ತ?
ಜಾಗ ಯಾವ್ದು? ಅಂಬೇಡ್ಕರ್ ಏನು ಕ್ರೀಡಾಂಗಣದಲ್ಲ ಪುರಾಣಿಕರ ಅಲ್ಲೇ ಮಾಡ್ಯಾರ. ಅಲ್ಲಿ ರಾಣಿ ಬಗೀಚೆ ಅಂತ ದೊಡ್ಡದು ಇದು ಇತ್ತು, ಸಮಾವೇಶ ಇತ್ತು, ಗಾರ್ಡನ್ ಇತ್ತು ಅಲ್ಲಿ. ಅಲ್ಲಿ 4000 ಜನರನ್ನು ಕೂಡ ಅಂಗಡಿ ವಕೀಲರು ಸಮಾವೇಶ ಮಾಡ್ಯಾರ. ಅಲ್ಲಿ ಅಂಬೇಡ್ಕರ್ ಬಂದು ಹೋದ ನೆನಪಿನಲ್ಲಿ ರಾಜ್ಯ ಸರ್ಕಾರ ಕ್ರೀಡಾಂಗಣ ನಿರ್ಮಿಸಿದೆ ಅವ್ರ ಹೆಸರಿನಲ್ಲಿ. ಈಗೇನು ಕ್ರೀಡಾಂಗಣ ಅದಲ್ಲ, ಅವರು ಬಂದದ್ದು ಕಾರಣಕ್ಕೆ ಇಟ್ಟಾರ ಅವರು, ಮತ್ತೇನೂ ಇಲ್ಲ. ಅಲ್ಲಲ್ಲೇ ಬಂದು ಹೋಗ್ಯಾರ ಮಾತಾಡೋರು.
1939.
39 ಫೆಬ್ರವರಿ 11, 12, 2 ದಿವಸ ಅದಾರ ಅವರು. ಈ ಕಾರಣಕ್ಕಾಗಿ ಅವ್ರು ಬರೇ ವಕಾಲತ್ತು ವಹಿಸಿ ಫೀ ತೆಗೆದುಕೊಂಡು ಹೋಗಿದ್ದರೆ ನಾವ್ಯಾರೂ ಇಷ್ಟು ಚರ್ಚೆ ಮಾಡೋ ಅಗತ್ಯ ಇರಲಿಲ್ಲ. ಅವ್ರ ಉದ್ದೇಶ ಏನು ಆ ಮನುಷ್ಯಗೆ, ನಾನು ನನ್ನ ಜನರು ನೋಡ್ಬೇಕಲ್ಲ, ಬ್ಯಾಕ್ವರ್ಡ್ ಕಮ್ಯುನಿಟಿನ ನೋಡ್ಬೇಕಲ್ಲ, ಅಡ್ರೆಸ್ ಮಾಡ್ಬೇಕಲ್ಲ ಅಂತ ಹಂಬಲದಿಂದ ಅಂಗಡಿ ವಕೀಲರು ಒತ್ತಾಯ ಮಾಡ್ತಾರ. ಅವರೆಲ್ಲ ಖರ್ಚು ಮಾಡಿ ಅವ್ರು ಕರೆಸ್ತಾರ. ಇದು ಮಹತ್ವದ. ಆ ನಂತರ ಅವ್ರು ಹೋದ ನಂತರ ಪರಿಣಾಮ ಏನಾಯ್ತು ಅಂತ ಕೇಳಿದ್ರೆ ಎಷ್ಟೋ ಮಂದಿಯಲ್ಲಿ ಅವೇರ್ನೆಸ್ ಕ್ರಿಯೇಟ್ ಆಯ್ತು, ಎಜುಕೇಶನ್ ಆಯ್ತು, ಒಳ್ಳೆ ದಾರಿಯಲ್ಲಿ ಬಂದ್ರು, ಕಾಕ ಅವ್ರ ಪರಿಚಯ ಆಯ್ತು. ಇದೆಲ್ಲ ಒಂದಕ್ಕೊಂದು ಒಂದಕ್ಕೊಂದು ಲಾಗು ಆಗ್ತದೆ. ಒಳ್ಳೆ ಸುಧಾರಣೆ ಬದಲಾವಣೆ ತಂದ್ರೆ ದಿಲ್ಲಿ ಒಳಗೆ ಕೂತು ಅವ್ರ ಬಗ್ಗೆ ಸ್ಟಡಿ ಮಾಡ್ತಾರಂದ್ರೆ ಯಾವ ಲೆಕ್ಕಾಚಾರ ಇದು? ನಾವು ಸಮೀಪ ಬಂದವ್ರಿಗೆ ಮಾತಾಡೋದು ದೌಡ. ಕಾಕ ಅವ್ರಿಗೆ ಆಶ್ಚರ್ಯ ಆಗ್ತದ, ನೀವು IB ಹೇಳಿ ಕಳಿಸಿದ್ರೆ ನಾ ಪೊಲೀಸ್ಗೆ ಅವ್ನು ನಾನೇ ಬರ್ತಿದ್ದಲ್ಲ ಅಂತಂದ, ನೀವ್ಯಾಕೆ ಬಂದ್ರಿ?
ನಾ ಬರೋದು ದೊಡ್ಡದದ, ನಿಮ್ಗೆ ಗೌರವ ಕೊಡೋದದ, ನೀವು ದೊಡ್ಡವರಿದ್ದೀರಿ. ನೋಡಿ ಕಾಕ ಎಷ್ಟು ಅವರಲ್ಲಿ ಭಾವನೆ, ಒಳ್ಳೆ ಒಂದು ಭಾವನೆ, ವಿನಮ್ರ ಭಾವನೆ ಅಂಬೇಡ್ಕರ್ ಇರ್ತಕ್ಕಂಥ ಕಾಕನ ಬಗ್ಗೆ ಭಾಳ ಮೆಚ್ಚುವಂಥದ್ದು ಗುಣಗಳು ಇವೆಲ್ಲ. ಜನಸೇವೆ ಮಾಡ್ಯಾರ, ದೊಡ್ಡದದು, ಅವಿಸ್ಮರಣೀಯ ಸೇವೆ, ಇತಿಹಾಸ ಎಂದೂ ಮರೆಯಬಲ್ಲದು. ಅಂತ ಮಕ್ಕಳು ಭೇಟಿಯಾಗಿ ನಮ್ಮ ಜಿಲ್ಲೆಯಲ್ಲಿ ಒಂದು ಹೆಜ್ಜೆ ಮೂಡಿಸಿ ಹೋಗ್ಯಾರ ಅಂತೇಳಿ ಅವ್ರ ಬಗ್ಗೆ ಬರೆಯೋ ಅವಕಾಶ ನನಗೆ ಸಿಕ್ತು. ನಾನು
ಹೆಂಗ ಅವಕಾಶ ಬಂತು ಬರೀಬೇಕು ಅನಿಸ್ತೆ?
ಕೋಆಪ್ ಡಿಪಾರ್ಟ್ಮೆಂಟ್, ನಾನು ಡೆಪ್ಟಿ ಡೈರೆಕ್ಟರ್ ರಿಟೈರ್ಮೆಂಟ್ ಆಗೀನಿ ಸುಮಾರು 18 ವರ್ಷದಿಂದ. ಅದು ದಾಖಲೆಗಳು ನಾನು ತರಿಸೀನಿ. ಅಂಬೇಡ್ಕರ್ ಬಗ್ಗೆ ಭಾಳ ಅಧ್ಯಯನ ಮಾಡೀನಿ ಎಲ್ಲಾನು. ಮುಂಬೈ, ಪುಣೆ ಅಡ್ಡಾಡಿ ಹಲವಾರು ದಾಖಲೆಗಳನ್ನು ತರಿಸಿದೆ. ಇದು ಯಾಕೆ ಬರೀ ಪ್ರಸಂಗ ಬಂತಂತಂದ್ರೆ ನನಗೆ ಅನಿವಾರ್ಯ. ನಾನಲ್ಲಿ ಸುಮಾರು 20-25 ವರ್ಷದ ಮೊದಲೇ ಪೂರ್ವಭಾವಿಯಾಗಿ ನಾನು ನನ್ನಲ್ಲಿ ಎಲ್ಲ ದಾಖಲೆಗಳಿದಾವೆ, ಬರೀಬೇಕಂದು ಮನಸ್ಸು ಮಾಡಿರಲಿಲ್ಲ. ಯಾಕೆ ಮಾಡಿದೆ ಅಂತಂದ್ರೆ, ಈ ಸೋಷಿಯಲ್ ಮೀಡಿಯಾದೊಳಗೆ ವ್ಯಾಟ್ಸಪ್ಪು ಮತ್ತು ಫೇಸ್ಬುಕ್ ಏನು ಬರ್ಲತ್ತವಲ್ಲ, ಅವಕ್ರೊಳಗೆ ಅಂಬೇಡ್ಕರ್ ಇಲ್ಲಿ ಬಂದ ಬಗ್ಗೆ 1937 ಅಂತ ಬರ್ಲತ್ತ ಒಬ್ರು ಯಾರೋ ಬರೆದು PhD ಮಾಡೋದು ಸುದ್ದಿ ಬಂತು. ಅವೆಲ್ಲ ಪೇಪರ್ಸ್ ನನಗೆ ಯಾರೋ ತಂದು ಕೊಟ್ಟರು. ಅರೆ 37 ಅವ್ರು ಬಂದದ್ದು 39 ಮತ್ತು ನನ್ನ ಕಡೆ ದಾಖಲೆ ಅದಾವ, ಇದೆ ಅಂತದ ವಿಷಯ ಅಂತಂದ್ರೆ ನಾನು ಮತ್ತವ್ರೆ ಅವರೆಲ್ಲ ನನ್ನ ಕತೆ ಹೇಳಿದ್ರು, ಇದು ಎಲ್ಲಿದ್ ಗೊತ್ತಂತಂದು ಸುಮ್ಮನೆ ಹುಟ್ಟಿಸಿ ಒಬ್ರು ಅಂತ ಬಂದ್ಬಿಟ್ಟ ನಾವು. ಅದು ನಮ್ಗೆ ಬೇಸರ ಆಯ್ತು. ಎಲ್ಲ ಸರಿಯಾದ ರೆಕಾರ್ಡ್ ಇಟ್ಕೊಂಡು ನಾನು ಸುಮ್ಮನೆ ಕೂತೀನಿ. ತಪ್ಪು ಅಭಿಪ್ರಾಯ ಕೊಟ್ಟು ಜನರಿಗೆ ಮೋಸ ಮಾಡೋದು, ದಿಕ್ಕು ತಪ್ಪಿಸೋ ಕೆಲಸ ಇವ್ರು ಮಾಡ್ತಾರಲ್ಲ ಎಜುಕೇಟೆಡ್, ನನಗೆ ಇದು ಲೈಕ್ ಅನಿಸ್ಲಿಲ್ಲ. ಇದ್ದ ದಾಖಲೆ ಸಮೇತ ನಾನು DC ಕಡೆ ಹೋದ, ಡೆಪ್ಟಿ ಕಮಿಷನರ್ ಕಡೆ, ಸರ್ ನನ್ನ ಕಡೆ ದಾಖಲೆ ಅದಾವ, ಹಿಂಗದಾವ, 11ನೇ ತಾರೀಕಿಲ್ಲಿ ಬಂದದ್ದು, 12ಕ್ಕೆ ಮೀಟಿಂಗ್ ಮಾಡಿದ್ದು, 15/2/1939 ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಕಟಿಂಗ್ ಆದದ್ದು ಪೇಪರ್ ಅದ ನನ್ನ ಕಡೆ, ಅದನ್ನು ಹೋಗಿ ತೋರಿಸಿದೆ. ಅದೆಲ್ಲ ಬಾಂಬೆದಿಂದ ತರಿಸಿದ್ ನಾನು. ಪರ್ಫೆಕ್ಟ್ಲಿ ಹಿಸ್ಟ್ರಿ. ಮತ್ತೆ ಟೈಮ್ಸ್ ಆಫ್ ಇಂಡಿಯಾದಾಗ ಅವಾಗಿನ ಕಾಲಕ್ಕೆ 85 ವರ್ಷದಿಂದ ಪ್ರಿಂಟ್ ಮಾಡೋದು ದಾಖಲೆ ಇದ್ದ ಬಳಿಕ ಇನ್ನೇನು ಹೇಳೋದು, ಆಯ್ತು you go head ಮಾಡ್ರಿ ಅಂತೇಳಿ ಅವ್ರು ಅಂದಾಗ ನಾನು ಸೌರ ಮಾಡಿದೆ. ಎಲ್ಲ ಮಾಡ್ತಿದ್ದೆ ನಾನು 25 ವರ್ಷದಿಂದ ಸಂಗ್ರಹಿಸೋದು ಬಂದದ ಮೂಲಕ ನಾನು ಸರಳವಾಗಿ ಬರೆದಿದ್ದೇನೆ. ಬರೀ ಮುಂದೆ ಸ್ವಲ್ಪ ಟೈಮ್ ತೊಗೊಂಡಿನಿ, ತಿಂಗಳ 2 ತಿಂಗಳ ನನ್ನ ಶಕ್ತಂದಿಂದ, ನನ್ನ ವಯಸ್ಸಿನ ಏಜ್ ಅನುಗುಣವಾಗಿ ಇದೊಂದು ಏನೋ ದಾಖಲೆ ಬರಿಬೇಕಂತ ಬರ್ದದ್ದು ಅಲ್ಲಿದು, ಇದು ಅನಿವಾರ್ಯ ಬರೆದಿದ್ದೇನೆ. ಅನಿವಾರ್ಯವಾಗಿ ಇದೊಂದು ದಾಖಲೆ ನಿರ್ಮಾಣ ಈಷ್ಟ ಪ್ರಚಾರ ಆತ ನನ್ನ ಕಲ್ಪನೆ ಇರಲಿಲ್ಲ. ಇತಿಹಾಸದ ಒಂದು ಪುನರವಲೋಕಿಸಿ ಅದನ್ನು ದಾಖಲೆ ಜನರಿಗೆ ಕೊಟ್ಟಿಲ್ಲ ಅನ್ನೋದು ಸಮಾಧಾನ ನನಗದ. ಏನಿಲ್ಲ, ನಾವು ಯಾವುದೇ ಇತಿಹಾಸ ಬರಿಬಹುದು, ಭೂಗೋಳ ಬರಿಬಹುದು, ಕತೆ ಹೇಳ್ಬೋದು, ತಪ್ಪು ಬರಿಬಹುದು, ಆದ್ರೆ ಸುಳ್ಳು ಹೇಳಬಾರ್ದು. ಪುರಾಣಿಕರು ಸುಳ್ಳು ಹೇಳಬಾರ್ದು. ಬರೀವಂತ ಬರಿಬಹುದು, ಸುಳ್ಳು ಹಿಂಗೆ ಸುಳ್ಳು ಇತ್ತದು. ಅದಕ್ಕೆ ನಾನು ಬರ್ದೇನೆ. ಇವತ್ತು ಇಷ್ಟು ವ್ಯಾಪಕವಾದಂತ ಇದು ಬರ್ಲತ್ತದಲ್ಲ ನಮಗ. ನಾಯಕರಂತೂ ಗೋಪಾಲ ನಾಯಕರು ಇಷ್ಟು ವಿಪರೀತ ಮಾತಾಡಿದ್ರು, ಏನ್ರಿ ಇತಿಹಾಸ ದಾಖಲೆ ಇದು ಬಂದು ಹೋದ ಬಗ್ಗೆ ನಮ್ಗೆ ಇಷ್ಟು ಗೌರವ ಇತ್ತು. ಬಂದದ್ದು ಯಾರಿಗೂ ಸ್ಪೆಸಿಫಿಕ್ ತಾರೀಖ್ ಗೊತ್ತಿಲ್ಲ, ಎಲ್ಲರೂ ಹೇಳ್ತಾರ, ಆದ್ರೆ ತಾರೀಖ್ ಗೊತ್ತಿಲ್ಲ, ಎಂದ್ ಬಂದ್ರು, ಎದ್ರ ಸಲ ಬಂದ್ರು. ಆಮೇಲೆ ಆ ಸೋಮನಗೌಡ್ರ ಮಕ್ಕಳಿಗೆಲ್ಲ ಭೇಟಿಯಾಗೇನಿ, ಸಂಪರ್ಕ ತಗೊಂಡಿವಲ್ಲ. ಅವ್ರು MLA ಇದ್ರು 2 ಸರಿ, ಅವ್ರ ಜೋಡಿ ಒಡನಾಟ ಇಟ್ಕೊಂಡಿನಿ. ಅವ್ರ ಕತಿ 25-30 ವರ್ಷದಿಂದ ಹೇಳ್ಯಾರ, ಆದ್ರೆ ಬರ್ದಿಲ್ಲ.
ವಿಷಯ ಹೇಳ್ತೀನಿ.
ನೀವು ಸಂಗ್ರಹ ಮಾಡಿಕೊಂಡು ಈಗ ಅದನ್ನ
ಹಾ, ಬಂದೇ ಇಟ್ಟೆ. ಈಗ ಸರಿಯಾಗಿ ಸಂಗ್ರಹ ಮಾಡ್ಲಿಕ್ಕೆ ಅಡ್ಡಾಡಿಲ್ಲ ನಾವು. 25 ವರ್ಷದಿಂದ ಸಂಗ್ರಹ ಅದ, ಅದ್ರ ಬರೀದು ಈಗ ಇಷ್ಟೇ. ಅದ್ರ ಉದ್ದೇಶ ನಮ್ದು ಬರೀಬೇಕಂತ ಅನ್ನೋದಲ್ಲ,
ಸತ್ಯವಂತ ತಿಳಿಸ್ಬೋದು.
ಇಷ್ಟೇ. ನಾ ಬರಹ ಬರೆಯವಲ್ಲ, ಓದ್ತೀನಿ. ಕಾಕನ ಬಗ್ಗೆ ಬರೆದ ಬಗ್ಗೆ ಎಷ್ಟೋ ಮಂದಿಗೆ ಆಶ್ಚರ್ಯ ಆಯ್ತು ಮತ್ತು ಸಂತೋಷನ ಆಯ್ತು. ಕಾಕನ ಬಗ್ಗೆ ಏನ್ ಗೌರವ, ಇನ್ನೊಂದು ಕಾಕನ ಬಗ್ಗೆ ಬುಕ್ಕ ಬರೀ ಅಂತ ಹೆಚ್ಚಾರ ನನಗೆಲ್ಲರೂ. ನಾ ಸಿಕ್ಕಿದ್ದಟ್ಟು ಮೆಟೀರಿಯಲ್ ಗೋಳೆ ಮಾಡಿ ಬರಿತೀನಿ. ಕಾಕ ಅವ್ರ ಸೇವಾ ನಾವು ಎಷ್ಟು ಮಾಡಿದ್ರೆ ಕಮ್ಮಿನೇ. ಯಾವ ಮೂಲದಿಂದ ಕಾಕನ ಬಗ್ಗೆ ನನಗೆ ಮಾಹಿತಿ ಸಿಗ್ತದ, ನಾ ಇನ್ನೂ ಆದ್ರೂ ಬರಿಬೇಕಂತ. ನಾನಿದೇನು ಹುಟ್ಟಿಸಿ ಬರ್ದದಲ್ಲ, ಬರಿಬೇಕಂತ ಬರ್ದದಲ್ಲ, ಕತೆ ಕಟ್ಟಿ ಬರೋದಲ್ಲ, ಕೈ ಕಟ್ಟಿ ಬರೋದಲ್ಲ. ಇದ್ದ ದಾಖಲೆ ಮೇಲೆ ಒಂದೆರಡು ಶಬ್ದ ಬರ್ದೀವಿ ಹೊರತು ಜನರಿಗೆ ಗುರ್ತಾಗಲಿ ಅಂತ. ಅದು ಇತಿಹಾಸದ ಪುಟಗಳಲ್ಲಿ ಮುಚ್ಚಿ ಹೋಗಿತ್ತು, ಅದನ್ನು ತೆರೆದು ಜನರಿಗೆ ತೋರಿಸಿದ್ದೇನೆ. ಇದ್ರ ಬಿಟ್ಟು ಇನ್ನೇನು ಹೇಳೋದಿಲ್ಲ.